ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to Ashwini Rohith YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾವು ಒಂದು ಸ್ಪೆಷಲ್ ಆಗಿ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು Home made pani puri ಟ್ರೈ ಮಾಡ್ತಾ ಇದ್ದೀವಿ. ನೀವು ಇವಾಗಲೇ ಥಂಬ್ನೇಲ್ ನೋಡಿಕೊಂಡು ನಿಮಗೆ ಗೊತ್ತಾಗಿರುತ್ತೆ, ಬಟ್ ಒಂದು ಸ್ಮಾಲ್ ಆಗಿ ಒಂದು ಟ್ರೈ ಮಾಡೋಣ ಅಂತ ಇವತ್ತು ನಾವು ಹೋಮ್ ಮೇಡ್ ಪಾನಿಪುರಿನ ಟ್ರೈ ಮಾಡ್ತಾ ಇದ್ದೀವಿ. ಬನ್ನಿ, ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನಾವು ಪಾನಿ ರೆಡಿ ಮಾಡ್ಕೊಳ್ಳೋಣ. ಸೊ ಪಾನಿಗೆ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ, ಒಂದು ಕೈ ಹಿಡಿಯಷ್ಟು ಪುದೀನ, ಒಂದು ಇಂಚಷ್ಟು ಶುಂಠಿ, ಹಾಗೆ 3 ಹಸಿರು ಮೆಣಸಿನ್ಕಾಯಿ. ಇಫ್ ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಖಾರ ಜಾಸ್ತಿಗೋಸ್ಕರ ನೀವು ಜಾಸ್ತಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೋದು. ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ನಾನು 3 ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ನಿಂಬೆಹಣ್ಣು. ಇದಕ್ಕೆ ಹುಣಸೆ ಹಣ್ಣನ್ನು ಕೂಡ ಯೂಸ್ ಮಾಡ್ತಾರೆ, ಬಟ್ ನಾನು ಲೈಮ್ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು, ನಾನೇನೆಲ್ಲ ಇಂಗ್ರೀಡಿಯೆಂಟ್ ತೋರಿಸಿದ್ನಲ್ವ ಅದನ್ನೆಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡೋಣ. ಯಾಕಂದರೆ ಮತ್ತೆ ನಾವು ಮತ್ತೆ ಕೋಲ್ಡ್ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡೋಕ್ಕಿದೆ. ಸೊ ಹಾಗಾಗಿ ಇದೀಗ ಮಿಕ್ಸಿ ಮಾಡ್ಕೊಂಡಾಗಿದೆ. ಇದನ್ನು ಡೈರೆಕ್ಟ್ ಯೂಸ್ ಮಾಡೋಂಗಿಲ್ಲ. ಸೊ ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಕೋಲ್ಡ್ ನೀರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪಾನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೋಡಿಕೊಂಡು ಒಂದು ಸ್ವಲ್ಪ ಚಾಟ್ ಮಸಾಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವೀಗ ಜಸ್ಟ್ 2ರಿಂದ 3 ಜನರಿಗಾಗಿರೋದ್ರಿಂದ ನಾನು ಇಷ್ಟೇ ಮಾಡ್ತಾಯಿದ್ದೀನಿ ಪಾನಿನ. ತುಂಬ ಜನರಿಗೆ ಬೇಕಾದರೆ ನೀವು ನಾನೇನು ತೋರಿಸಿದ್ನಲ್ವ ಕೊತ್ತಂಬರಿ, ಪುದೀನ ಅವೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಕೋಬೇಕು, ಆವಾಗ ಜಾಸ್ತಿ ಜನರಿಗೆ ನೀಟಾಗಿ ಮಾಡ್ಕೋಬೋದು. ಸೊ ಇವಾಗ ಪಾನಿ ರೆಡಿ ಆಗಿದೆ. ಇದ್ರದ್ದು ಪೊಟ್ಯಾಟೊ ಮಿಕ್ಸ್ಚರ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಆಲ್ರೆಡಿ ಬಟಾಟೆನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರೋವಂಥ ಆನಿಯನ್ ಹಾಕೋತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರೋ ಕೊತ್ತಂಬರಿ. ಇದಕ್ಕೂ ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಪಾನಿಗೆ ಚಹಾ ಹಾಕ್ಕೊಂಡಿದ್ದೀವಲ್ಲ, ಸೊ ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಟೇಸ್ಟಿಗೋಸ್ಕರ. ಬ್ಲ್ಯಾಕ್ ಚನ್ನ, ಕಪ್ಪು ಕಡಲೆ ಇದೆಲ್ಲ, ಇದನ್ನು ನೆನೆಸ್ಕೊಂಡು ಕುಕ್ಕರಲ್ಲಿ 3ರಿಂದ 4 ವಿಜಿಲ್ ತಕ್ಕೊಂಡಿದ್ದೀನಿ. ಸೊ ಇದು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಹಾಕ್ಕೊಳ್ಳೋಣ ಅಲ್ಲ, ಕೈಯಲ್ಲೇ ಮಿಕ್ಸ್ ಮಾಡೋಣ. ಸೊ ನಮ್ಮದು ಸ್ಟಫಿಂಗ್ ರೆಡಿ ಆಗಿದೆ. ಇವಾಗ ನಾವು ಪೂರಿನ ಬಿಟ್ಕೊಳ್ಳೋಣ. ಉಬ್ಬಿ ಬರುತ್ತೆ ಇದು ಚೆನ್ನಾಗಿ.
ಸೊ ಯಾ, ಸೊ ನಮ್ಮ ಪೂರಿನೂ ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನಮ್ಮ ಕ್ಯಾಮ್ರಾಮ್ಯಾನ್ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಅದನ್ನು ಟೇಸ್ಟ್ ಮಾಡೋದಕ್ಕೆ. ಸೊ ಫಸ್ಟ್ ಅವರಿಗೆ ಟೇಸ್ಟ್ ಮಾಡಿಸೋಣ. Pani, stuffing, puri. Cameraman, are you ready to taste?
Yes.
ನಿಜವಾಗ್ಲೂ ಚೆನ್ನಾಗಾಗಿದೆಯಾ? ಓ, ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನಾನು ಯೂಶ್ವಲಿ ಹೊರಗಡೆ ಎಲ್ಲ ಅಷ್ಟೊಂದು ಪಾನಿಪುರಿ ಇಷ್ಟಪಡಲ್ಲ, ಮನೇಲಿ ಮಾಡಿದಾಗ ಮಾತ್ರ. ಸ್ಟಫಿಂಗ್. ಯಾಕೆ ನಾವಿಬ್ರು ಪಾನಿಪುರಿ ಸ್ಟಾಲ್ ಓಪನ್ ಮಾಡಬಾರ್ದು, ಹೌದಲ್ಲ? ಸೊ I hope ಎಲ್ಲರಿಗೂ ಪಾನಿಪುರಿ ಹೆಂಗೆ ಮಾಡೋದು ಅಂತ ಗೊತ್ತೇ ಇರುತ್ತೆ. ತುಂಬ ವೀಡಿಯೋಸ್ ಆಲ್ರೆಡಿ ಯೂಟ್ಯೂಬಲ್ಲಿ ಬಂದಿರುತ್ತೆ. ಸೊ ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಹೆಲ್ದಿ ಕೂಡ. ಸೊ ಹೊರಗಡೆ ಅವ್ರು ಹೆಂಗೆ ಪ್ರಿಪೇರ್ ಮಾಡಿರ್ತಾರೋ, ಯಾವ ಥರದ ನೀರು ಯೂಸ್ ಮಾಡ್ತಿರ್ತಾರೋ ಅಂತ ನಮಗೂ ಗೊತ್ತಿರಲ್ಲ. ಆಲ್ರೆಡಿ ಪಾನಿಪುರಿ ಬಗ್ಗೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ತಿನ್ನಬೇಡಿ ಅನ್ನೋ ತುಂಬ ಒಂದು ಕ್ರಿಟಿಕ್ಸ್ ಕೂಡ ಬರುತ್ತೆ. ಸೊ it's better ನೀವು ಮನೇಲೇ ಮಾಡ್ಕೊಂಡು ತಿನ್ಬೋದು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಕೂಡ ಆ್ಯಂಡ್ ಬೇಗನೂ ಆಗುತ್ತೆ. ಸೊ ಮನೇಲೇ ಟ್ರೈ ಮಾಡಿ, ತಿಂದು ನೋಡಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಆಲ್.